ತಾಲೂಕು ಆ, ಬಹಳ ಅದ್ಭುತವಾದಂಥ ಊರು. ಮೂರು ವರ್ಷ ಆಯ್ತು ನಾವು ವಿಶ್ವಭಾರತಿ ಶಿಕ್ಷಣ ಸಂಸ್ಥೆಗೆ ಕಾಲಿಟ್ಟು. ಆ, ಇಡೀ ಊರು, ನಮ್ಮ ಪೋಷಕರು, ನಮ್ಮ ವಿದ್ಯಾರ್ಥಿಗಳು, ನಮ್ಮ ಎಂಪ್ಲಾಯೀಸ್ ಎಷ್ಟು ಚೆನ್ನಾಗಿ ನಮ್ಮನ್ನ ಸ್ವಾಗತ ಮಾಡ್ಕೊಂಡ್ರು ಅಂತಂದ್ರೆ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಮೈಸೂರಿಂದ ಬಂದಿದ್ದಾರೆ, ಹೆಂಗ್ ನೋಡ್ತಾರೋ ನಮ್ಮನ್ನ, ಯಾವುದೋ ವಿದೇಶಿಯರ ಥರ ನೋಡ್ತಾರೇನೋ. ಒಂದು ಪರ್ಸೆಂಟು ನಮಗೆ ಎಲ್ಲೂ ಸಹ ಅದೊಂದು ಅವಕಾಶನೇ ಕೊಡಲಿಲ್ಲ. ಅಂಥ ಅದ್ಭುತವಾದಂಥ ಒಂದು ಆ, ಊರು hd kote. ಈಗ ಹೋಗ್ತಾ ಬರ್ತಾ ನಮ್ಮೂರ್ ತರನೇ ಅನ್ಸ್ಬಿಟ್ಟಿದೆ, ಯಾವುದೋ ಬೇರೆ ಊರಿಗೆ ಹೋಗ್ತೀವಿ ಅಂತ ಅನ್ಸೋದೇ ಇಲ್ಲ. ಒಂದು ಗಂಟೆ ಗಾಡಿನಲ್ಲಿ ಕೂತ್ಕೊಂಡು ಒಂದೆರಡು ಫೋನ್ ಕಾಲ್ ಮುಗಿದ್ರೆ ಕೋಟೆ ಬಂದ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಆ, ನಿಮ್ಮೆಲ್ಲರನ್ನ ನೋಡ್ತಾ ಇದ್ರೆ ಯೂಶಲಿ ಮೈಸೂರಲ್ಲಿ ಮತ್ತೆ ಬೇರೆ ಕಡೆ ಎಲ್ಲ ಇದೇ ತರ ಒಂದು ಒಳ್ಳೊಳ್ಳೆ ಸೀರೆ ಕಲೆಕ್ಷನ್ಗಳೆಲ್ಲ ಹಾಕೊಂಡು ಹೋಗ್ತಾ ಇರ್ತಾರೆ ನಿಮ್ಮ ಮೀಟಿಂಗ್ಸ್ಗಳಿಗೆ. ನಾವು ಅವಾಗ ಯೋಚನೆ ಮಾಡ್ತೀವಿ, ಓ ಇದು ಧರ್ಮಸ್ಥಳ ಸಂಘದವರಲ್ವಾ, ಎಲ್ಲ ಒಂದ್ ಒಳ್ಳೆ ಯೂನಿಫಾರ್ಮಿಟಿ, ಸರ್ ಹೇಳಿದ್ರು ಶಿಸ್ತುಬದ್ಧವಾಗಿ ನೀಟಾಗಿ ಟಾಪ್ ಟು ಬಾಟಮ್ ಒಂದು ರೆಡಿಯಾಗಿ ಮನೆ ಕೆಲಸ ಎಲ್ಲ ನೀಟಾಗಿ ಮುಗಿಸ್ಕೊಂಡು ಗಂಡನ್ನು ಮಕ್ಕಳನ್ನ ಎಲ್ಲ ಸ್ಕೂಲಿಗೆ ಕೆಲಸಕ್ಕೆಲ್ಲ ಕಳಿಸಿ ನಿಮ್ ಕೆಲಸ ನೋಡ್ಕೊಂಡು ಮತ್ತೆ ಅವ್ರ ಮನೆಗೆ ವಾಪಸ್ ಬರೋಷ್ಟ್ರಲ್ಲಿ ವಾಪಸ್ ಅಚ್ಚುಕಟ್ಟಾಗಿ ಹೋಗಿರ್ತೀರ. ಎಲ್ಲ ಕೆಲಸ ಮುಗಿಸ್ಕೊಂಡು ನಿಮ್ಮನ್ನ ನೀವು ಎಕ್ಸ್ಟ್ರಾ ಆಕ್ಟಿವಿಟೀಸ್ಗಳಲ್ಲಿ ಇನ್ವಾಲ್ವ್ ಮಾಡ್ಕೊಂಡು. ಸೊ ಇದೊಂದು ಅದ್ಭುತವಾದಂತ ಒಂದು ಆ, ಸಂಘಟನೆ. ಮೋಸ್ಟ್ಲಿ ಇಡೀ ದೇಶದಲ್ಲಿ ಇದು ಈ ಒಂದು ಇನಿಷಿಯೇಟಿವ್ ಶ್ರೀಗಳಲ್ಲದೆ ಯಾರು ತಗೊಂಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸರ್ ಅವರು ವರದಿ ಮನ್ನಣೆ ಮಾಡ್ಬೇಕಾದ್ರೆ ಆ ನಂಬರ್ಸ್ ಕೇಳ್ ಕೇಳ್ತಾ ಇದ್ರೆ ಆಶ್ಚರ್ಯ ಅನ್ಸ್ತಾ ಇತ್ತು. Guinness Book of World Records ಅಲ್ಲಿ ನೆಕ್ಸ್ಟ್ ಬರ್ಬೇಕು. ಯಾವ ರಾಜ್ಯದಲ್ಲೂ ಮೋಸ್ಟ್ಲಿ ಇದು ಆಗಿಲ್ಲ, ನಮ್ಮ ಗಮನದಲ್ಲಂತೂ ಖಂಡಿತ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಇಷ್ಟು ಹಳ್ಳಿಗಳಲ್ಲಿ, ಇಷ್ಟು ಗ್ರಾಮಗಳಲ್ಲಿ, ಇಷ್ಟು ಎಸ್ ಎಚ್ ಸ್ವಯಂ ಸೇವಾ ಸಂಘಗಳು ಆಗಿರ್ಬೋದು, ಇಷ್ಟು ಯೋಜನೆಗಳಾಗಿರ್ಬೋದು, ಅದಕ್ಕೆ ಎಲ್ಲಾನು ಒಂದು ಪ್ರೋಟೋಕಾಲ್ ತರ ಮಾಡಿ ಈ ಈ ತರ ಪ್ರಾಜೆಕ್ಟ್ಸ್ ಆಗ್ಬೇಕು, ಈ ತರ ಕಾರ್ಯಕರ್ತರು ಇಂತಿಷ್ಟು ಕೆಲಸ ಮಾಡ್ಬೇಕು, ಎಲ್ಲಿ ನೆಸೆಸಿಟಿ ಇದೆ ಅದನ್ನ ಮೇಡಮ್ ಅವ್ರು ಹೇಳಿದ್ರು. ಸರ್ಕಾರ ಮಾಡುವಂತ ಕೆಲಸಗಳನ್ನ ಶ್ರೀಗಳು ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಆಲೋಚನೆ ಎಂತ ದೊಡ್ಡದು ಅಂತ. ಸೊ ನಮ್ಮ ಮೈಸೂರಿನ ನಮ್ದು ಒಂದು ಬೋರ್ಡ್ ಆಫೀಸ್ ಅಲ್ಲಿ ಶ್ರೀಗಳ ಒಂದು ಫೋಟೋ ಇಟ್ಕೊಂಡಿದೀವಿ. ತುಂಬಾ ಜನ ಬಂದಾಗ ಕೇಳ್ತಾರೆ, ಓ ಇವ್ರದ್ದು ಶ್ರೀಗಳದ ಇದು ಕಾಲೇಜ್, ಶ್ರೀಗಳ ಕಾಲೇಜ್ ಎಸ್ ಡಿ ಎಂ ಅಲ್ಲ, ಆದ್ರೆ ಅವರ ಒಂದು ಇನ್ಸ್ಪಿರೇಷನ್ ಡೈಲಿ ಅವ್ರ ಫೋಟೋ ನೋಡ್ತಾ ಇದ್ರೆ, ಹೋಗ್ತಾ ಬರ್ತಾ ನೋಡ್ತಾ ಇದ್ರೆ ಎಲ್ಲ ಒಂದ್ ಪರ್ಸೆಂಟ್ ಆದ್ರೂ ಒಂದ್ ಸ್ವಲ್ಪ ಫಾಲೋ ಮಾಡೋಣ ಅವರ ಒಂದು ಇನಿಷಿಯೇಟಿವ್ ತಗೊಂಡು ಅನ್ನೋ ಒಂದು ಅದ್ಭುತವಾದಂತ ಒಂದು ಆಲೋಚನೆ ಬರ್ಲಿ ಎಲ್ಲರಲ್ಲೂ ಅನ್ನೋ ಒಂದು ನಮ್ಗೆ ಮೋಟಿವೇಶನ್ ಶ್ರೀಗಳು. ಸೊ ನೀವೆಲ್ಲ ಅದರಲ್ಲಿ ಕಂಟಿನ್ಯೂಸ್ ಆಗಿ ಕಾರ್ಯನಿರತರಾಗಿದ್ದೀರಾ ಅಂತ ತಿಳ್ಕೊಂಡು ಬಹಳ ಖುಷಿ ಆಯ್ತು. ಹಾಗಾಗಿ ನಾನು ಈ ಫಂಕ್ಷನ್ ಖಂಡಿತ ಬಂದೇ ಬರ್ತೀನಿ ಅಂತ ಹೇಳಿದೆ. ಜಾಸ್ತಿ ಏನೋ ಮಾತಾಡ್ಲಿಕ್ಕೆ ಏನಿಲ್ಲ. ಇವತ್ತಿನ ವಿಚಾರಗೋಷ್ಠಿ ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ತಾಯಂದಿರ ಪಾತ್ರ ಅಂತಿದೆ. ಇದ್ರ ಬಗ್ಗೆ ಜನರಲ್ ಆಗಿ ಒಂದೆರಡು ಡಿಸ್ಕಷನ್ ಅಷ್ಟೇ.
ಈಗ ಮೇಡಮ್ ಹೇಳ್ದಾಗೆ ಸ್ವಲ್ಪ ಟ್ರೆಂಡ್ ಜಾಸ್ತಿ ಆಗ್ತಾ ಇದೆ. ಮೊಬೈಲ್ ಫೋನ್ ಹ್ಮ್ ಎಲ್ಲರದು ಒಂದೇ ಕಂಪ್ಲೇಂಟ್. ನಾವು ಶಿಕ್ಷಣ ಸಂಸ್ಥೆನಲ್ಲಿ ಇರೋದ್ರಿಂದ ಒಂದೇ, ನಾನು ಮಗ ಭಾರತ್ ಮೊಬೈಲ್ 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 ಎಲ್ಲ ಕಂಪ್ಲೇಂಟ್ ಕಾಮನ್. ಓದಲ್ಲ, ಮೊಬೈಲ್ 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 ಕೊಟ್ಟವ್ರು ಯಾರು? ಚಿಕ್ಕ ವಯಸ್ಸಲ್ಲಿ ಮೂರು ವರ್ಷಕ್ಕೆ ಮೊಬೈಲ್ ಕೊಟ್ಟಿರ್ತೀರ, ಎರಡು ವರ್ಷಕ್ಕೆ. ಏ ನನ್ನ ಮಗ ಅವನೇ ಲಾಕ್ ಓಪನ್ ಮಾಡ್ತಾರಪ್ಪ, ನಾವೇನೇ ಹೇಳ್ಕೊಟ್ಟಿಲ್ಲ, ಯೂಟ್ಯೂಬ್ ಎಲ್ಲ ಅವನೇ ನೋಡ್ತಾನೆ, ಏನು ಗ್ರೇಟ್ ಅಂತೀರ. ಎರಡು ವರ್ಷ ಮೂರು ವರ್ಷದಲ್ಲಿ ಖುಷಿ ಪಟ್ಟಿರ್ತೀರ, ಹತ್ತು ವರ್ಷ ಆದ್ಮೇಲೆ ಬೇಜಾರ್ ಮಾಡ್ಕೋತೀರ. ಕೊಟ್ಟವ್ರು ಯಾರು? ಆಯ್ತು, ಮೊಬೈಲ್ ಕೊಟ್ಟಾಯ್ತು ಅಲ್ವಾ? ಈಗ ಅದನ್ನ ಕಟ್ ಮಾಡಿ ಅಂತಂದ್ರೆ ಫೈಟ್ಸ್, ಕೋಪ, ಆ, ಏನೋ ಹಸು, ಹೌದಾ, ಉಪವಾಸ ಎಲ್ಲ ಆಗುತ್ತೆ. ನೀವ್ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ? ನೀವು ಇಲ್ಲಿ ತುಂಬಾ ಟ್ಯಾಕ್ಟ್ಫುಲ್ ಆಗಿ, ಎಲ್ಲ ಬ್ರಿಲಿಯಂಟ್ಸ್ ಲೇಡೀಸ್ ಏನ್ ಸಾಮಾನ್ಯ ಅಲ್ಲ, ಯಾರ್ಯಾರ ಜೊತೆ ಹೆಂಗ್ ಹೆಂಗ್ ಮಾತಾಡ್ಬೇಕು, ಹೆಂಗ್ ಹೆಂಗ್ ಡೀಲ್ ಮಾಡ್ಕೋಬೇಕು ಅಂತ ಗೊತ್ತಿರುತ್ತೆ. ಅಲ್ಲೊಂದ್ ಸ್ವಲ್ಪ ನಿಮ್ಮ ಬುದ್ಧಿ ಉಪಯೋಗಿಸಿ ಲಿಮಿಟ್ ಮಾಡಿ. ನೋಡಪ್ಪ, ಇದು ನಿನ್ ಟೈಮ್. ಸ್ಕೂಲಲ್ಲಿ ಶಾಲೆನಲ್ಲಿ ಹೆಂಗೆ ರುಟೀನ್ ಇರುತ್ತೆ? ಒಂದು ಮೊದಲನೇ ಒನ್ ಅವರ್ ಕನ್ನಡನೇ ಓದ್ಬೇಕು, ಎರಡನೇ ಅವರ್ ಇಂಗ್ಲಿಷ್ ಓದ್ಬೇಕು. ಹಂಗೆ ಮನೆಯಲ್ಲಿ ನೋಡಪ್ಪ, ನೀನ್ ಎರಡು ಅವರ್ ಆಟ ಆಡ್ಲೇಬೇಕು, ಹೋಗ್ ಆಟ ಆಡ್ಕೊಂಡು ಹೋಗು, ಮನೆಯಲ್ಲಿ ಇರ್ಬೇಡ. ಆಮೇಲೆ ಅರ್ಧ ಗಂಟೆ ನೋಡು, ಮೊಬೈಲ್ ನೋಡು, ಇಂತಿಂತದ್ ನೋಡು, ಚೆನ್ನಾಗಿದೆ. ಒಂಬತ್ತು ಗಂಟೆ ಬಿಗ್ ಬಾಸ್ ಬರ್ತಿದ್ದಂಗೆ ಕೆಲಸನ ಮುಗಿಸ್ಬಿಟ್ಟು ಕುತ್ಕೊಂಡ್ಬಿಡ್ತೀರ. ಮಕ್ಳ ಜೊತೆ ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿ ಡೈಲಿ ಸಾಕು, ಜಾಸ್ತಿ ಬೇಡ. ಮಕ್ಳ ಜೊತೆ ಹಾಫ್ ಅನ್ ಅವರ್ ಸಾಕು, ಬೇಜಾನಾಯ್ತು. ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿ. ಸ್ಕೂಲಿಂದ ಬಂದು ಏನಾಯ್ತು ಇವತ್ತು ಸ್ಕೂಲಲ್ಲಿ, ಮ್ಯಾಮ್ ಮಿಸ್ ಏನ್ ಹೇಳಿದ್ರು, ಬೈದ್ರ, ಏನಕ್ಕೆ ಏನ್ ಮಾಡಿದೆ ನೀನು, ಊಟ ಮಾಡ, ಊಟ ಚೆನ್ನಾಗಿತ್ತ ಕೊಟ್ಟಿದ್ರ, ಕೇಳಿ ತಿಳ್ಕೊಳ್ಳಿ. ಫ್ರೆಂಡ್ಸ್ ಏನಾದ್ರು ರೇಗಿಸಿದ್ರ ಮಾತಾಡ್ಸಿ. ಅರ್ಧ ಗಂಟೆ ಡೈಲಿ ಅರ್ಧ ಗಂಟೆ ಮಾಡಿ ನೋಡಿ, ಜಸ್ಟ್ ಟ್ರೈ ಮಾಡಿ, ಎಷ್ಟು ಡಿಫ್ರೆನ್ಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸಾಕಷ್ಟು ಮಕ್ಕಳು ತುಂಬಾ ವಿಚಾರಗಳನ್ನ ಹೇಳ್ಕೊಳ್ಳಲ್ಲ, ಹೇಳ್ಕೊಳ್ಳೋದ್ರಲ್ಲೂ ಸೆಲೆಕ್ಟೆಡ್, ಅವ್ರಿಗೆ ಯೂಸ್ ಆಗಿರೋಂಥ ಮಾತ್ರ ಹೇಳ್ತಾರೆ, ಅವ್ರು ಮಾಡಿರೋ ತಪ್ಪುಗಳನ್ನ ಹೇಳ್ಕೊಳ್ಳಲ್ಲ. ನೀವೇನ್ ಮಾಡ್ತೀರಾ, ತಾಯಿ ಚಾಕ್ ಅಂತ ಜಂಪ್ ಮಾಡ್ಬಿಡ್ತೀರಾ. ಟೀಚರ್ಸ್ ಏನ್ ಮೇಡಮ್ ಬೈದ್ರಂತೆ ನಮ್ಮ ಹುಡುಗನ್ಗೆ, ಯಾಕೆ ಬೈದ್ರು? ಫಸ್ಟ್ ಮನೆಯಲ್ಲಿ ತಂದೆ ತಾಯಿ ಬೈಬೇಕು, ತಪ್ಪು ಮಾಡಿದ್ರೆ ಮಾತ್ರ. ತಪ್ಪು ಮಾಡಿದ್ರೆ ಶಾಲೆನಲ್ಲಿ ಗುರುಗಳು ಬೈಬೇಕು. ನೀವಿಬ್ರು ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ಸಮಾಜ ಬೈಯುತ್ತೆ. ಸಮಾಜ ಅಂದ್ರೆ ಪೊಲೀಸ್ ಸ್ಟೇಷನ್ ಇರ್ಬೋದು, ಕಾನೂನು ಇರ್ಬೋದು, ಎವ್ರಿಥಿಂಗ್. ನೀವು ನಿಮ್ ಮನೆಗಳಲ್ಲೇ ಸರಿ ಮಾಡ್ಕೊಂಡ್ಬಿಟ್ರೆ, ಯಾಕೆಂದ್ರೆ ಕಂಟ್ರೋಲ್ ಅಲ್ಲಿ ಇರ್ತಾರೆ ಮಕ್ಕಳು. ಹದಿನೈದು ಹದಿನಾರು ವರ್ಷ ಆಗೋ ತನಕನಾದ್ರೂ ಕಂಟ್ರೋಲ್ ಅಲ್ಲಿ ಇರ್ತಾರೆ. ಸಾಕಷ್ಟು ಟೈಮ್ ಇದೆ, ಹೆಂಗಾದ್ರೂ ಒಂಥರ ಕ್ಲೇ ತರ ಇರ್ತಾರೆ. ಹಿಂಗ್ ತಟ್ಟದ್ರೆ ಹಿಂಗ್ ಹಾಕ್ತಾರೆ ಚಪಾತಿ ಹಿಟ್ಟು, ಹಿಂಗ್ ಹೇಳಿದ್ರೆ ಹಿಂಗ್ ಬರ್ತಾರೆ, ಎವ್ರಿಥಿಂಗ್. ಹೆಂಗಾದ್ರೂ ಅವ್ರನ್ನ ತಿರ್ಗಿಸ್ಬಿಡ್ಬೋದು ನೀವು. ಆ ಅವಕಾಶ ನಿಮ್ಮಲ್ಲಿದೆ. ಕರೆಕ್ಟ್ ಟೈಮ್, ಎಲ್ಲೂ ಬಿಟ್ಕೋಬೇಡಿ ನಿಮ್ ಮಕ್ಳನ್ನ, ಎಲ್ಲೂ ಬಿಟ್ಕೊಡ್ಬೇಡಿ.
ಆಮೇಲೆ ಮಕ್ಕಳು ಅಬ್ಸರ್ವ್ ಜಾಸ್ತಿ ಮಾಡ್ತಿರ್ತಾರೆ. ಪಾ ನಾವು ಶಾಲೆಗಳಲ್ಲಿ ಪಾಠ ಏನ್ ಹೇಳ್ಕೊಟ್ರು ಒನ್ ಅವರ್ ಒಂದು ವರ್ಷ ಹೇಳ್ಕೊಡಿ, ಕೊನೆಯಲ್ಲಿ ಎಕ್ಸಾಮ್ ಅಲ್ಲಿ ಗೊತ್ತಿರಲ್ಲ. ಆದ್ರೆ ನೋಡಿ ಕಲಿಯೋದು ಜಾಸ್ತಿ, ಅಬ್ಸರ್ವ್ ಮಾಡ್ತಾ ಇರ್ತಾರೆ ಎಲ್ಲ. ಪಿಕ್ಚರ್ ಕರ್ಕೊಂಡು ಹೊರಟೋಗಿ ಕೆ ಜಿ ಎಫ್, ನೀವೇನು ಹೇಳೋದೇ ಬೇಡ, ಅವರೇ ಕಲ್ತ್ಕೊಂಡು ನಿಮಗೆ ಹೇಳ್ತಾರೆ, ಹಿಂಗಮ್ಮ ಆಗಿದ್ದು ಕೆ ಜಿ ಎಫ್ ಅಲ್ಲಿ ಅವ್ನು ಹಿಂಗ್ ಮಾಡ್ದ, ಇವ್ನು ಹಿಂಗ್ ಮಾಡ್ದ, ಇವ್ನು ಬಂದ, ಇವ್ನು ಬಂದ. ಹೆಂಗೆ ಯಾರು ಹೇಳ್ಕೊಟ್ರು? ಯಾರು ಹೇಳ್ಕೊಟ್ಟಿಲ್ಲ. ಅವರು ನೋಡಿ ಕಣ್ಣು ಅನ್ನೋದಿದೆಯಲ್ಲ, ತೀಕ್ಷ್ಣವಾದಂಥ ಒಂದು ಅಬ್ಸರ್ವೇಷನ್ ಕೆಪಾಸಿಟಿ ಇರುತ್ತೆ, ನೋಡಿ ಕಲಿತಾರೆ, ಯಾರು ಹೇಳ್ಕೊಡೋದು ಬೇಕಿಲ್ಲ ಅವ್ರಿಗೆ. ಮನೆಗಳಲ್ಲೂ ಅಷ್ಟೇ, ಜೋರಾಗಿ ಮಾತಾಡೋದು, ಸಣ್ಣ ಪುಟ್ಟ ಕಿರಿಕಿರಿ ಜಗಳಗಳೆಲ್ಲ ಇದ್ದೇ ಇರುತ್ತೆ. ಮಕ್ಕಳು ಮುಂದೆ ಮಾಡಬಾರ್ದು, ಅವಾಯ್ಡ್ ಮಾಡ್ಬೇಕಾದಷ್ಟು. ಸ್ವಲ್ಪ ಸ್ವಲ್ಪ ಕನ್ಫ್ಯೂಸಿಂಗ್ ಏನಾದರೂ ಬಂದ್ಬಿಡ್ತ ಸಿಚುವೇಶನ್ ಸೈಲೆಂಟ್ ಆಗ್ಬಿಡ್ಬೇಕು. ಹೆಣ್ಣಿಗೆ ಸಹನಾ ಶಕ್ತಿ ಜಾಸ್ತಿ. ಆ ಮಟ್ ಆವಾಗ ಸೋತ್ಬಿಡಿ, ಆಮೇಲೆ ನೀವೇ ಗೆಲ್ತೀರ. ಆ ಟೈಮಲ್ಲಿ ಸೋತ್ಬಿಡಿ, ಹೆಂಗಾದ್ರೂ ಮೋಲ್ಡ್ ಮಾಡ್ಕೋಬೋದು. ಆಮೇಲೆ ಮೇಡಮ್ ಹೇಳಿದ್ರು, ತುಂಬಾ ನೆಗೆಟಿವ್ ಆಗಿ ಹೇಳ್ಬಾರ್ದು ಮಕ್ಕಳನ್ನ, ಕಂಪೇರ್ ಮಾಡೋದು. ಏ ಅವ್ನು ಆರ್ ಆರ್ ಎಂಟಂತೆ ನೀನೇನ್ ಮಾಡಿದ್ಯಾ, ಅವನು ರನ್ನಿಂಗ್ ರೇಸಲ್ಲಿ ಫಸ್ಟ್ ಬಂದಂತೆ ನೀನೇನ್ ಮಾಡ್ತೀಯ, ಬೇಡ. ಎಲ್ಲರಿಗೂ ಅವ್ರದೇ ಆದಂಥ ಏನೋ ಒಂದು ವೈಶಿಷ್ಟ್ಯತೆ ಇರುತ್ತೆ ಮಕ್ಕಳಲ್ಲಿ, ಅದೇನು ಅಂತ ಕಂಡಿಡ್ಕೊಳ್ಳಿ. ಏನಿಲ್ಲ ಅಂದ್ರೂ ಪರವಾಗಿಲ್ಲ, ಬೇಕಾದಷ್ಟಿದೆ, ಇನ್ನು ಜೀವನ ಬಹಳ ದೊಡ್ಡದಾಗಿದೆ, ಕಲಿತಾ ಹೋಗ್ತಾವ್ರೆ, ಏನು ಸಮಸ್ಯೆ ಇಲ್ಲ. ಮಕ್ಕಳನ್ನ ಕಂಪೇರ್ ಮಾಡಬೇಡಿ, ಬೇರೆ ಮಕ್ಕಳು ಕಂಪೇರ್ ಮಾಡಬೇಡಿ. ತಪ್ಪೇನಾದ್ರೂ ಮಾತಾಡ್ತಿದಾರ ಸೈಲೆಂಟ್ ಆಗ್ಬಿಡಿ, ಅವ್ರಿಗೆ ರಿಯಲೈಸ್ ಮಾಡಿಸಿ. ಮನೆಯಲ್ಲಿ ಎಷ್ಟೊಂದ್ಸರಿ ಅಡ್ಗೆ ಕಡಿಮೆ ಏನೋ ಬೈ ಚಾನ್ಸ್ ಮಾಡಿರ್ತೀರಾ ಅನ್ಕೊಳ್ಳಿ, ಫಸ್ಟ್ ಯಾವ ತರ ನೀವ್ ತಿಂತೀರಾ? ಇಲ್ಲ ಅಲ್ವಾ? ಮಕ್ಳಿಗೆ ಹಾಕ್ತೀರಾ, ಮನೆಯವ್ರಿಗೆಲ್ಲರಿಗೂ ಹಾಕ್ತೀರಾ, ಆಮೇಲೆ ಮಿಕ್ಕಿರನ್ನ ಒಳಗಡೆ ಹೋಗಿ ಕೂತ್ಕೊಂಡು ಯಾರಿಗೂ ಗೊತ್ತಾಗದೆ ಇರೋ ತರ ತಿಂತೀರಾ. ತಿನ್ನಿ, ಎಲ್ಲರಿಗೂ ರಿಯಲೈಸ್ ಮಾಡಿಸ್ಬಿಡ್ತೀನಿ, ಗೊತ್ತಾಗ್ಬೇಕು, ಅವ್ರ ಮನ್ವರಿಕೆ ಆಗ್ಬೇಕು. ಮನ್ವರಿಕೆ ಆದ್ರೆ ಮಾತ್ರ ನಿಮ್ ವ್ಯಾಲ್ಯೂ ಗೊತ್ತಾಗೋದು. ಆಮೇಲೆ ಹದಿನೈದು ವರ್ಷ ಹದಿನೇಳು ವರ್ಷ ಆದ್ಮೇಲೆ ನನ್ ವ್ಯಾಲ್ಯೂ ಗೊತ್ತಿಲ್ಲ ತಾಯಿ, ನಾನು ಹಂಗ್ ಸಾಕಿದೀನಿ. ನೀವು ರಿಯಲ್ ಮನ್ವರಿಕೆನೆ ಮಾಡ್ಕೊಟ್ಟಿಲ್ಲ, ಅವ್ನಿಗೆ ಹೆಂಗ್ ಗೊತ್ತಾಗುತ್ತೆ ವ್ಯಾಲ್ಯೂ ಮಕ್ಳಿಗೆ? ನೀವು ಮನ್ವರಿಕೆ ಮಾಡ್ಕೊಡ್ಬೇಕಲ್ವ ನಿಮ್ ಮಕ್ಳಿಗೆ ನಿಮ್ ವ್ಯಾಲ್ಯೂಸ್ ಏನು ಅಂತ, ಅಲ್ವಾ? ಸಾಕಷ್ಟು ಜನ ಪೇರೆಂಟ್ಸ್ ನಮ್ಮ ಹತ್ರ ಬರ್ತಾರೆ, ನೋಡಿ ಸರ್ ನಾವು ಕೂಲಿ ನಾಲಿ ಮಾಡ್ತೀವಿ, ನಾವು ಮಾಡೋ ಕಷ್ಟ, ನಾವು ಕೊಟ್ಟಿಗೆ ಕ್ಲೀನ್ ಮಾಡ್ತೀವಿ, ಕೊಟ್ಟಿಗೆನೂ ಕ್ಲೀನ್ ಮಾಡಕ್ ಬರಲ್ಲ, ನಾವು ಕಷ್ಟಪಟ್ಟಿದ್ರನ್ನ ಇವ್ರು ಪಡ್ಬಾರ್ದು ಅಂತ ಹೇಳಿ ನಾವು ಸ್ಕೂಲ್ಗೆ ಹಾಕಿರ್ತೀವಿ, ಇವ್ರಿಗೆ ಮಾಡ್ತಾರೆ. ಅದೇ ತಪ್ಪು. ಅವ್ರಿಗೆ ಗೊತ್ತಾಗ್ಬೇಕು, ಹೆಲ್ಪ್ ಮಾಡಿಸಿ. ನಿಮ್ಗೆ ಕೊಟ್ಟಿಗೆ ಕ್ಲೀನ್ ಮಾಡೋದು ತಪ್ಪೇನಿಲ್ಲ, ಅದ್ರಿಂದಾನೇ ನೀವು ಅವ್ರನ್ನ ಸಾಕ್ತಿರೋದು, ಅದ್ರಿಂದಾನೇ ನಿಮ್ ಜೀವನನೇ ನಡೀತಿರೋದು. ನಾವು ಮಾಡೋ ಕೆಲಸ ನಮಗ್ ದೊಡ್ಡದು. ರಿಯಲೈಸ್ ಮಾಡಿಸ್ಬೇಕು ಅವ್ರಿಗೆ, ಹೆಲ್ಪ್ ತಗೋಬೇಕು, ಗೊತ್ತು ಮಾಡ್ಬೇಕು ಅವ್ರಿಗೆ. ನಾವು ಕಷ್ಟಪಟ್ಬಿಡೋದು ಅವ್ರು ಏನಕ್ಕೆ ನೀವು ಕಷ್ಟಪಡ್ತಿದ್ದೀರಾ, ಅವ್ರು ಚೆನ್ನಾಗಿರ್ಲಿ ಅಂತ ತಾನೆ. ಅವ್ರು ಹಾಳಾಗ್ತಿದ್ರೆ ನೀವು ಕಷ್ಟಪಟ್ಟು ಪ್ರಯೋಜನ ಏನಾಯ್ತು? ಸೊ ಮಕ್ಕಳಿಗೆ ರಿಯಲೈಸ್ ಮಾಡಿಸ್ಬೇಕು, ಫ್ಯಾಮಿಲಿಗಳು ರಿಯಲೈಸ್ ಮಾಡಿಸ್ಬೇಕು ಫಸ್ಟ್, ಆಮೇಲೆ ಶಾಲೆಗಳು. ಮೇಡಮ್ ಹೇಳಿದ್ರು ಸ್ಕೂಲ್ ಕಳಿಸಿದ ತಕ್ಷಣ ನಮ್ ಜವಾಬ್ದಾರಿ ಮುಗೀತು ಅಂತ ಅನ್ಕೋಬೇಡಿ. ಮೊನ್ನೆ ನಮ್ಮ ಕಾರ್ಯಕ್ರಮದಲ್ಲೂ ಬಿ ಒ ಸರ್ ಅದನ್ನೇ ಹೇಳಿದ್ರು, ಅಲ್ಲಿ ಮುಗಿಯಲ್ಲ, ನೀವು ಓದಿಸ್ಕೊಳ್ಳಿ ನಿಮ್ಮ ಮನೆ ಬರ ಇಲ್ಲ, ಶಾಲೆ ಮುಗಿದ್ಮೇಲೆ ವಾಪಸ್ ಮನೆಗೆ ತಾನೇ ಬರೋದು ಅವನು, ಅಲ್ಲಿ ಶುರು ಆಗುತ್ತೆ.
ಒಂದು ಟೈಮ್ ಟೇಬಲ್ ನ ಸೆಟ್ ಮಾಡಿ. ಮಕ್ಕಳಿಗೆ ಬರೀ ಒಳ್ಳೊಳ್ಳದೇ ಹೇಳ್ತಾರೆ, ಪಾಸಿಟಿವ್. ಅವ್ನ್ ಕಲೀಲಿ ಬಿಡ್ಲಿ, ಪಾಸಿಟಿವ್ ಹೇಳ್ತಾರೆ. ನೀವು ನೂರ್ ಹೇಳಿ, ಅವ್ನು ಒಂದ್ ತಲೆಗೆ ಹೋಗುತ್ತೆ, ಅಷ್ಟು ಸಾಕು. ಏ ಚೆನ್ನಾಗ್ ಕಾಣ್ತಾ ಇದೆ, ಏ ಏನೋ ಹಿಂಗಿದ್ಯಾ, ನೆಗೆಟಿವ್ ಇಂಟುಗಳು ಬೇಡವೇ ಬೇಡ, ಓನ್ಲಿ ಟಿಕ್ ಪಾಸಿಟಿವ್. ಸಾಕಷ್ಟು ಟೈಮ್ ಇದೆ. ಮಕ್ಕಳು ಹಾಳಾಗೋದಕ್ಕೆ ಸಮಾಜ ಎಷ್ಟು ಕಾರಣನೋ ಮನೆಯವರು, ತಂದೆ ತಾಯಿ ಅಷ್ಟೇ ಕಾರಣ ಆಗಿರ್ತಾರೆ. ಸೊ ಹಾಗಾಗಿ ಮಕ್ಕಳನ್ನ ಬೆಳೆಸೋದ್ರೆ ಹದಿನಾಲ್ಕು ಹದಿನೈದು ವರ್ಷ ತನಕ ಕ್ರೂಷಿಯಲ್. ಐದು ವರ್ಷ ಆದ್ಮೇಲೆ ಶುರು ಸ್ವಲ್ಪ, ಹತ್ತು ವರ್ಷ ತನಕ ಮೇಡಮ್ ಹೇಳ್ದಂಗೆ ಮುದ್ದು ಮಾಡಿ. ಆ ಹತ್ತರಿಂದ ಹದಿನೈದು ಹದಿನಾರು ವರ್ಷ ಇದೆಯಲ್ಲ, ಅಲ್ಲಿ ಮೇನ್ ಅಬ್ಸರ್ವ್ ಮಾಡ್ತಾ ಇರ್ಬೇಕು ಮಕ್ಕಳನ್ನ. ಎಲ್ಲಿ ಹೋಗ್ತಾನೆ, ಏನ್ ಮಾಡ್, ಏ ಗಂಡು ಹುಡುಗಪ್ಪ ಸುತ್ತಾಡ್ಕೊಂಡ್ ಬರ್ಲಿ ಬಿಡಿ, ಹ್ಮ್ ಎಲ್ಲಿ ಹೋಗ್ತಾ ಇದ್ದಾನೆ ಅವನು. ಹೆಣ್ಮಕ್ಳು ಎಲ್ಲೂ ಹೋಗೋಂಗಿಲ್ಲ, ಆಯ್ತು ಕಾಪಾಡಿ, ಆದ್ರೆ ಅವ್ರಿಗೆ ಅರಿವು ಮೂಡ್ಸೋರು ಯಾರು? ನೀವೇ. ಸಾಕಷ್ಟು ಜನ ನಮ್ ಸ್ಕೂಲಲ್ಲೇ ಸ್ಕೂಲ್ ಡ್ರಾಪ್ಔಟ್ಸ್ ತುಂಬಾ ಜನ ಇದ್ದಾರೆ. ಯಾಕೆ ಮನೆ ಮನೆಗೆ ಹೋಗಿ ನಾವು ಕರ್ಕೊಂಡ್ ಬರ್ತೀವಿ. ನಮ್ಮ ಹೆಡ್ ಮಾಸ್ಟರ್ಗಳು ಶಿವರಾಜ್ ಅವರೆಲ್ಲ ಮನೆ ಮನೆಗೆ ಹೋಗ್ತಾರೆ, ಯಾಕೆ ಕಳಿಸ್ತಾ ಇಲ್ಲ ಮಗುನ್ ಶಾಲೆಗೆ ಸೇರಿಸ್ಬಿಟ್ಟು ಯಾಕೆ ಕಳಿಸ್ತಾ ಇಲ್ಲ ಅಂತ. ಆ ತರ ಒಂದು ಪರಿಸ್ಥಿತಿ ಯಾರಿಗೂ ಬೇಡ. ಶಿಕ್ಷಣ ನಿಮಗೆ ಬೇಸಿಕ್ ಶಿಕ್ಷಣ ನೀವು ಕೊಡಿಸಿ, ಆಮೇಲೆ ಮುಂದಕ್ಕೆ ಅವರು ಅವ್ರ ಜೀವನನ ಕಟ್ಟಿಸ್ಕೊಳ್ತಾರೆ, ರೂಪಿಸ್ಕೊಳ್ತಾರೆ. ನಿಮ್ ಕರ್ತವ್ಯ ಏನಿದೆ ಅದನ್ನ ನೀವು ಮಾಡಿ, ಒಂದ್ ಹಂತದವರೆಗೂ ಮಾಡಿ ಮುಗಿಸಿ. ಇಪ್ಪತ್ತು ವರ್ಷ ಆದ್ಮೇಲೆ ಸಾಕೋ ಅವಶ್ಯಕತೆ ಇಲ್ಲ, ಅವ್ರೊಂದು ಸಾಕೊಂತಾರೆ. ಅಲ್ಲಿ ತನಕ ನಿಮ್ಮ ಜವಾಬ್ದಾರಿ, ನಿಮ್ಮ ಕರ್ತವ್ಯ. ಸೊ ಸಂಘಟನೆಗೆ ಬಂದ್ರೆ ನೀವೆಲ್ಲ ಒಂಥರ ನೆಕ್ಸ್ಟ್ ಉದ್ಯಮಿಗಳ ತರ ನಮ್ ಕಣ್ಣಿಗೆ ಕಾಣಿಸ್ತಾ ಇದ್ದಾರೆ. ಸಾಕಷ್ಟು ಸಪೋರ್ಟ್ ಇದೆ, ಯಾರ ಒಂದು ಹೆಲ್ಪ್ ಬೇಡ. ನಾವು ನಮ್ಮಷ್ಟಕ್ಕೆ ನಾವು ಸ್ವತಃ ಸ್ವಾವಲಂಬಿಕವಾಗಿ ನಾವು ಒಂದು ಜೀವನವನ್ನ ಕಟ್ಕೊಳ್ತೀವಿ, ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡಿದೀವಿ ಅಂತ ಶುರುವಾಗಿರುವಂತ ಒಂದು ಆ, ಸಂಘ ಸಂಸ್ಥೆ. ನೀವ ಸಂಘ ಸಂಸ್ಥೆಗೆ ಎಲ್ಲ ಸದಸ್ಯರಾಗಿದ್ದೀರಿ. ಸೊ ಆರ್ಗನೈಸೇಷನ್ ಏನಿದೆ, ಸಂಘಟನೆ ಏನಿದೆ, ಈ ಅವರು ನೀಡ್ತಿರುವಂತ ಬೆನಿಫಿಟ್ಸ್ ನ ಸದುಪಯೋಗ ಪಡಿಸ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ಯೂಸ್ ಮಾಡ್ಕೊಳ್ಳಿ. ಇತರರಿಗೂ ಯೂಸ್ ಮಾಡೋಕೆ ಬಿಡಿ, ಅವಕಾಶ ಮಾಡ್ಕೊಡಿ. ಸದಾ ಒಬ್ರಿಗೊಬ್ರು ಹೆಲ್ಪ್ ತೋರಿಸ್ಕೊಂಡಂಗೆ. ಇವಾಗ ಒಂದಷ್ಟು ಎಕ್ಸಾಂಪಲ್ಸ್ಗಳು ಹೇಳಿದ್ರು, ಈ ಒಂದು ಮನೆಗೆ ಅವಶ್ಯಕತೆ ನೀವು ಯಾವ ಸರ್ಕಾರಕ್ಕೂ ಕಡಿಮೆ ಇಲ್ಲ, ಸರ್ಕಾರಕ್ಕಿಂತ ಒಂದ್ ಹೆಜ್ಜೆ ಜಾಸ್ತಿ ಕೆಲಸ ಮಾಡ್ತಾ ಇದ್ದೀರಾ. ಸರ್ಕಾರಗಳಲ್ಲಿ ಅರ್ಜಿಗಳು ಎಷ್ಟು ಪೆಂಡಿಂಗ್ ಇರ್ತವೆ ವರ್ಷಾನ್ಗಟ್ಲೆ, ಇಲ್ಲಿ ಹಂಗಲ್ವಲ್ಲ. ಮೊನ್ನೆ ಯಾವ್ದೋ ಒಂದ್ ಮನೆಗೆ ಹೋಗಿ ನೋಡಿದ ತಕ್ಷಣ ಕರೆಕ್ಟ್ ಆಗಿ ಯಾರ್ದಾರು ಸಾಹೇಬ್ರ ವಿಚಾರ ಗೊತ್ತಾದ್ರೆ ಅಲ್ಲಿ ಹೋಗಿರ್ತೀರ ನೆಕ್ಸ್ಟ್. ಸೊ ಇದರ ಒಂದು ಸದುಪಯೋಗವನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಿರುವಂತ ಭಾಸ್ಕರ್ ಸರ್ ಅವರಿಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.